ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಶೋಭಾ. ಇದು ಟ್ರಿಪ್ದು ಕಂಟಿನ್ಯೂಷನ್ ಲಾಗು. ಅಂದರೆ ಲಾಸ್ಟು ಇನ್ ಟೂ ಡೇಸ್ದು ಯಾವ ರೀತಿ ನಾವು ಎಂಜಾಯ್ ಮಾಡಿದ್ವಿ, ಯಾವುದೆಲ್ಲ ಪ್ಲೇಸಸ್ನ ನೋಡಿದ್ವಿ ಅಂತ ನಾವು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ವಿಡಿಯೋನ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಗೊತ್ತಲ್ವ? ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಲಾಸ್ಟ್ ವಿಡಿಯೋದಲ್ಲಿ ವಿಜಯವಾಡದ್ದು ಎಂಡ್ ಮಾಡಿದ್ದೆ. ಅಂದರೆ ವಿಜಯವಾಡ ಕನಕದುರ್ಗಮ್ಮ ದೇವಿಯ ದರ್ಶನ ಮಾಡ್ಕೊಂಬಂದು ಅಲ್ಲಿ ಸ್ವಲ್ಪ ಆದಷ್ಟು ನಾನು ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೆ, ಅದನ್ನು ನಾನು ಅಲ್ಲಿಗೆ ಎಂಡ್ ಮಾಡಿದ್ದೆ. ಅಲ್ಲಿಂದ ಡೈರೆಕ್ಟು ನಾವು ಅಮರಾವತಿಗೆ ಬಂದ್ವಿ. ಇಲ್ಲಿ ನಾನು ಜಾಸ್ತಿ ವಿಡಿಯೋನೇ ಮಾಡ್ಕೊಂಡಿಲ್ಲ, ಅಂದರೆ ಮರ್ತೇ ಹೋಗಿದ್ದೀನಿ. ನನಗೂ ಬರೀ ಶಾರ್ಟ್ ವಿಡಿಯೋಗೆ ಅಂತ ಹೇಳಿ ಮಾಡಿಬಿಟ್ಟಿದ್ದೀನಿ. ನಾನು ಯೂಟ್ಯೂಬ್ಗೆ ಅಂತೇಳಿ ವಿಡಿಯೋ ಮಾಡ್ಕೊಳ್ಳೋದೇ ಮರೆತು ಬಿಟ್ಟಿದ್ದೆ. ಹಾಗಾಗಿ ಶಾರ್ಟ್ ವಿಡಿಯೋಗೆ ಮಾಡಿದ್ನಲ್ಲ, ಹಂಗೆ ಅದನ್ನೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಮಕ್ಕಳೆಲ್ಲ ಬೋಟಲ್ಲಿ ಹೋಗೋಣ ಅಂತ ಕೇಳ್ತಿದ್ರು, ಹಂಗಾಗಿ ಎಲ್ಲರೂ ಬೋಟಲ್ಲಿ ಒಂದು ರೌಂಡ್ ಹಾಕಿದ್ವಿ. ತುಂಬಾ ಎಂಜಾಯ್ ಮಾಡ್ತಿದ್ರು ಮಕ್ಕಳು ಅಷ್ಟೇ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಹಾಗೆ ಎಲ್ಲರೂ ಸೆಲ್ಫಿ ತಗೊಂಡು, ಫೋಟೋಸ್ ತಗೊಂಡು, ರೀಲ್ಸ್ ಮಾಡೋ ರೀಲ್ಸು ಮಾಡ್ತಿದ್ರು, ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಅದನ್ನು ಹಂಗೆ ಕ್ಯಾಪ್ಚರ್ ಮಾಡಿದೆ. ಇಲ್ಲಿ ಇದ್ರ ಪಕ್ಕದಲ್ಲೇ ಒಂದು ಟೆಂಪಲ್ ಇತ್ತು. ಅಂದರೆ ಟೆಂಪಲ್ ಓಪನ್ ಆಗೋದು ನಾಲ್ಕು ಗಂಟೆಗೆ ಅಂತ ಹೇಳಿದರು, ಶಿವನ ಟೆಂಪಲ್ಲು. ಹಾಗೆ ದರ್ಶನ ಮಾಡಿಕೊಂಡು ಇಲ್ಲೇ ಲಂಚ್ ಎಲ್ಲ ಪ್ರಿಪೇರ್ ಮಾಡಿ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ಇಲ್ಲಿ. ಅಂದರೆ ಒಂದು ಎರಡು ಗಂಟೆಗೆಲ್ಲ ಇಲ್ಲಿ ರೀಚ್ ಆಗಿದ್ವಿ ವಿಜಯವಾಡದಿಂದ. ತುಂಬ ಹೊತ್ತು, ಒಂದು ಐದು ಐದೂವರೆ ತನಕ ಇಲ್ಲೇ ಇದ್ವಿ, ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆದರೆ ಇಲ್ಲಿ ತುಂಬ ಟೈಮ್ ವೇಸ್ಟ್ ಆಯಿತು ಅಂತ ನನಗನ್ನಿಸ್ತು. ಅಂದರೆ ಇಲ್ಲಿ ಶಿವನ ಟೆಂಪಲ್ ಬಿಟ್ಟರೆ ಬೇರೆ ಏನೂ ನೋಡಿದ್ದಿಲ್ಲ, ಒಂದೇ ಟೆಂಪಲ್ನ ನೋಡಿದ್ದಷ್ಟೇ. ಅಲ್ಲಿ ಇವಾಗ ಅಡುಗೆ ಎಲ್ಲ ಮಾಡಿ ತಿಂದುಬಿಟ್ಟು ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಅಷ್ಟೊತ್ತಿಗೆ ದೇವಸ್ಥಾನ ಓಪನ್ ಆಗಿತ್ತು. ಹಾಗೆ ಶಿವನ ದರ್ಶನ ಮಾಡಿಕೊಂಡು ಇಲ್ಲಿ ನೋಡ್ತಿರ್ಬೋದು, ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ನೀರೆಲ್ಲ ಜಾಸ್ತಿ ಇದ್ದಿಲ್ಲ ಈ ಕಡೆಗೆ. ಅಲ್ಲಿ ಬುದ್ಧ ಸ್ಟ್ಯಾಚು ಕಾಣ್ತಿತ್ತಲ್ಲ, ಅಲ್ಲಿ ಏನೋ ಇದೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟ್ವ. ಹೋದರೆ ಅಲ್ಲಿ ಏನಿದ್ದಿಲ್ಲ, ಅದು ರೆಸಾರ್ಟು. ರೆಸಾರ್ಟ್ ಒಳಗಡೆ ಬುದ್ಧ ಸ್ಟ್ಯಾಚು ಇದ್ದಿದ್ದು. ಹಾಗೆ ಅದನ್ನು ನೋಡಿಕೊಂಡು ವಾಪಸ್ ಬಂದ್ವಿ. ಬಂದು ಅಲ್ಲಿಂದ ಡೈರೆಕ್ಟು ಕೋಟಪ್ಪ ಕೊಂಡ ಅಂತ ಬರುತ್ತಲ್ಲ, ಅಲ್ಲೂ ಅಷ್ಟೇ ಶಿವನ ಟೆಂಪಲ್ಲೇ ಇರೋದು. ಶಿವನ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾಯಿದ್ವಿ. ಅಷ್ಟರೊಳಗಡೆ ಸೆವೆನ್ ಫಿಫ್ಟಿ ಫೈವ್ ಆಗಿತ್ತು ಟೈಮ್. ಎಂಟು ಗಂಟೆಗೆ ದೇವಸ್ಥಾನ ಕ್ಲೋಸ್ ಅಂತಿದ್ರು. ನೋಡ್ಬೋದು ಎಲ್ಲರೂ ಓಡ್ತಾ ಇದ್ದೀವಿ ಓಡ್ತಾ ಇದ್ದೀವಿ, ಎಷ್ಟು ಫಾಸ್ಟಾಗಿ ಓಡ್ತಿದ್ದೀವಿ ಅಂದರೆ ಬಸ್ ಇಳಿದ್ಬಿಟ್ಟು ಎಲ್ಲಿ ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಾರೋ ಅಂತ ಹೇಳಿ ಅಷ್ಟು ಫಾಸ್ಟಾಗಿ ಎಲ್ಲರೂ ಓಡ್ತಾ ಇದ್ದೀವಿ. ಹಿಂಗೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಆ ದೇವ್ರ ದರ್ಶನ ಮಾಡ್ಕೊಳ್ಬೇಕು ಅಂತ ನಮ್ಗೆ ಬರೆದು ಇಟ್ಟಿತ್ತೋ ಏನೋ, ಕರೆಕ್ಟಾಗಿ ನಾವು ಕರೆಕ್ಟಾಗಿ ರೀಚ್ ಆದ್ವಿ. ಅವರು ಕ್ಲೋಸ್ ಮಾಡೋಕ್ಕೆ ಶುರು ಮಾಡಿದರು, ಗೇಟ್ ಕ್ಲೋಸ್ ಮಾಡೋಕ್ಕೆ. ನಾವು ರೀಚ್ ಆಗಿಬಿಟ್ವಿ. ಹಾಗಾಗಿ ಮತ್ತೆ ಓಪನ್ ಮಾಡಿದ್ರು, ಕ್ಲೋಸ್ ಮಾಡಲಿಲ್ಲ, ನಮ್ಮನ್ನು ಮಾತ್ರ ಬಿಟ್ಟರು. ಮತ್ತು ನಾವು ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತು ಈಗ ಮೇಲೆ ಶಿವಂದು ಸ್ಟ್ಯಾಚು ಎಲ್ಲ ಇರುತ್ತೆ, ಈಗ ಮೇಲೆ ಹತ್ತಿದ್ದೀವಿ. ಇನ್ನೂ ಬರೀ ಸ್ಟೆಪ್ಸ್ ಹತ್ತಬೇಕು ಸ್ಟೆಪ್ಸ್ ಹತ್ತಬೇಕು, ಕಾಲೆಲ್ಲ ನೋವು ಬರುತ್ತೆ ನೋಡ್ಬೋದು. ಆದರೆ ಕ ನೈಟ್ ಆಗಿತ್ತು, ಹಂಗಾಗಿ ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ. ನಾವು ದರ್ಶನ ಮಾಡ್ಕೊಂಡಿದ್ದು ಅಲ್ಲಿ ಕಾಣ್ತಿದ್ದೆಲ್ಲ ಕೆಳಗಡೆ ಅಲ್ಲಿ. ಮತ್ತು ಅಲ್ಲಿಂದ ಇಷ್ಟು ಮೇಲೆಗೆ ಬರಬೇಕು. ಇಲ್ಲಿ ಮೇಲೆ ನವಗ್ರಹಗಳು ಇದೆ, ಮೇಲ್ಗಡೆ ನವಗ್ರಹಗಳು, ಹಾಗೆ ಮತ್ತು ಇಲ್ಲಿ ಶಿವಂದು ಸ್ಟ್ಯಾಚು ಇದೆ. ಹಾಗಾಗಿ ಸ್ಟೆಪ್ಸ್ ಹತ್ಕೊಂಡು ಬಂದು ಈಗ ಎಲ್ಲ ನೋಡಿಕೊಂಡು ನವಗ್ರಹ ಸುತ್ತಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ ಎಲ್ಲ ಕೂತ್ಕೊಂಡು. ಸಾಕಾಗ್ಬಿಡ್ತಲ್ಲ, ಫಾಸ್ಟಾಗಿ ಓಡಿ ಓಡಿ ಬಂದ್ವ, ಹಂಗಾಗಿ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಕೆಳಗಡೆಯಿಂದ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ನೋಡ್ತಿರ್ಬೋದು. ನಾವು ಮೇಲೆ ಅಲ್ಲಿ ಕೂತ್ಕೊಂಡಿದ್ರಲ್ಲ, ಅಲ್ಲಿ ಮೇಲೆ ಶಿವ ಟ್ಯಾಚು ಎಲ್ಲಿದೆ ಆ ಪಕ್ಕ ಕೂತಿದ್ದಿದ್ದು. ಎಷ್ಟು ಮೇಲೆ ಇದೆ ನೋಡ್ಬೋದು. ಆ ಮೇಲೆ ನವಗ್ರಹಗಳು ಮತ್ತು ಇನ್ನು ಸ್ವಲ್ಪ ಕೆಳಗಡೆ ಬಂದರೆ ಆ ಶಿವನ್ ಸ್ಟ್ಯಾಚು ಇದೆ ಅಷ್ಟೇ. ಕೆಳಗಡೆ ಬಂದು ಈ ಥರ ದೊಡ್ಡದೊಂದು ಲಿಂಗ ಇದೆ. ಅಂದರೆ ದೇವಸ್ಥಾನದ ಎದುರುಗಡೆ ನಾವು ಒಳಗಡೆ ದರ್ಶನ ಮಾಡ್ಕೊತೀವಲ್ಲ, ಅದರ ಎದುರುಗಡೆ ಈ ಥರ ದೊಡ್ಡದು ಲಿಂಗ ಇದೆ. ಅಲ್ಲಿ ಆ ಕಡೆ ಈ ಕಡೆ ಶಿವಂದು ಮುಖನ ಈ ಥರ ಕೆತ್ತನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋಕೆ ಮಾತ್ರ, ತುಂಬ ಚೆನ್ನಾಗಿದೆ. ಅದರಲ್ಲೂ ಒಂದು ಈವ್ನಿಂಗ್ ಟೈಮ್ ಆದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ವ್ಯೂ ಎಲ್ಲನೂ ನೋಡೋದಕ್ಕೆ. ನೋಡ್ಬೋದು ಇಲ್ಲಿ ಕ್ಲೋ ದೇವಸ್ಥಾನನೂ ಕ್ಲೋಸ್ ಆಗಿದೆ. ಒಂದು ವೇಳೆ ಯಾರಾದರೂ ಅಲ್ಲೇ ಸ್ಟೇ ಆಗಬೇಕು ಅಂತಿದ್ರೆ ಆಗ್ಬೋದು. ತುಂಬಾ ಜಾಗ ಇದೆ, ತುಂಬ ದೊಡ್ಡದಾಗಿ ಎಲ್ಲ ನೀಟಾಗಿ ಅಂದರೆ ಮೇಂಟೈನ್ ಮಾಡಿದ್ದಾರೆ. ತುಂಬ ಜನ ಟೂರ್ಗೆಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಅಲ್ಲೇ ತುಂಬ ಜನ ಸ್ಟೇ ಆಗ್ತಿದ್ರು. ಆದರೆ ನಾವೇನಲ್ಲಿ ಸ್ಟೇ ಆಗಲಿಲ್ಲ. ಮತ್ತು ನಮ್ಮದು ಇಲ್ಲಿಂದ ಜರ್ನಿ ಶುರುವಾಯಿತು ಡೈರೆಕ್ಟು ಶ್ರೀಶೈಲಂಗೆ. ಇಲ್ಲಿ ಒಂಬತ್ತುವರೆ ಹತ್ತು ಗಂಟೆಗೆ ಬಿಟ್ಟಿದ್ದು. ಅಲ್ಲಿಗೆ ಹೋಗೋಷ್ಟ್ರೊಳಗಡೆ ಎರಡರಿಂದ ಮೂರು ಗಂಟೆ ಆಗಿತ್ತು. ನೈಟ್ ಟೈಮಲ್ಲಿ ಮೇಲ್ಗಡೆ ಹೋಗೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ, ಕೆಳಗಡೆನೆ ಅಂದರೆ ಒಂದು ಇಪ್ಪತ್ತು ಕಿಲೋಮೀಟರ್ ಈಚೆಗೆ ಸ್ಟಾಪ್ ಮಾಡ್ತಾರೆ. ನೈಟ್ ಟೈಮ್ ಬಿಡೋದಿಲ್ಲ. ಬೆಳಗ್ಗೆ ಒಂದು ಐದು ಐದೂವರೆ ಮೇಲೆ ಪರ್ಮಿಷನ್ ಕೊಡ್ತಾರೆ ಮೇಲೆ ಹೋಗೋದಕ್ಕೆ. ಇವಾಗ ಇಲ್ಲಿ ನೋಡ್ತಿರ್ಬೋದು ಎಂಟ್ರಿ ಆಗ್ತಿದ್ದೀವಿ. ಇದೆಲ್ಲ ಏನಿದೆ ಈ ಕಡೆ ಹೋದರೆ ಲೆಫ್ಟ್ ಲೆಫ್ಟ್ ಸೈಡ್ಗೆ ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡಿಬಿಡಬೇಕು. ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡಿ ಮತ್ತು ಕೌಂಟರ್ಸ್ ಎಲ್ಲ ಇರುತ್ತೆ. ಮತ್ತು ರೂಮ್ಸು ಅವೈಲಬಲ್ ಇರ್ಬೋದು ಮೇ ಬಿ ಇಲ್ಲೇ ಮೇಲೇ, ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ. ನೋಡ್ಬೋದು ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಇಲ್ಲೇ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ಬೋದು. ನದಿಯಲ್ಲಿ ನದಿ ಇದೆ ಅಲ್ವ, ನೀರು ಹರಿಯುತ್ತಲ್ಲ, ಅಲ್ಲೋಗಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಬಟ್ ನಾನು ಹೋಗಲಿಲ್ಲ ದೇವ್ರ ದರ್ಶನಕ್ಕೆ. ಇಲ್ಲಿ ಶ್ರೀಶೈಲಂಗೆ ಎಂಟ್ರಿ ಆದ್ವಿ, ಒಂದು ಇನ್ಸಿಡೆಂಟ್ ಆಯಿತು. ಹಂಗಾಗಿ ನಾನು ಹೋಗಬಾರ್ದು ಅಂತ ಹೇಳಿ ಹೋಗಲಿಲ್ಲ. ದೊಡ್ಡಪ್ಪ ಡೆತ್ ಆದರು ಅಂತ ಹೇಳಿ ವಿಚಾರ ಗೊತ್ತಾಯಿತು. ಹಾಗಾಗಿ ಅಲ್ಲಿಂದ ರಿಟರ್ನ್ ಬರೋಕ್ಕೂ ಆಗಲಿಲ್ಲ, ನಾನು ದೇವ್ರ ದರ್ಶನನೂ ಮಾಡ್ಕೊಳ್ಳೋಕ್ಕೂ ಹೋಗಲಿಲ್ಲ. ತುಂಬಾ ಬೇಜಾರಾಯಿತು. ಹಾಗೂ ನಾನು ಬಸ್ಸಸ್ಸೆಲ್ಲ ಟ್ರೈ ಮಾಡಿದ್ವಿ ರಿಟರ್ನ್ ಬಂದುಬಿಡೋಕ್ಕೆ, ಬಟ್ ಅಲ್ಲಿಂದ ಡೈರೆಕ್ಟ್ ಬಸ್ಸಸ್ ಸಿಗಲಿಲ್ಲ. ಮತ್ತು ಅಲ್ಲಿಂದ ಅಷ್ಟು ದೂರದಿಂದ ಒಬ್ಬಳನ್ನೇ ನಾನು ರಿಟರ್ನ್ ಬರೋದಕ್ಕೂ ನಮ್ಮ ಮನೇಲಿ ಒಪ್ಪಲಿಲ್ಲ. ನಮ್ಮ ಅತ್ತೆ ನಮ್ಮ ಭಾವ ಅವರೆಲ್ಲ ಒಪ್ಪಲಿಲ್ಲ. ಹಂಗಾಗಿ ಸರಿ ಏನಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿದ್ದು ಬಿಡು, ನೀನು ಬರಬೇಡ ಅಂತ ಹೇಳಿ ನಮ್ಮ ಅತ್ತೆ ತುಂಬಾ ಬೈದರು. ಹಂಗಾಗಿ ಬರೋದಕ್ಕೂ ಹೋಗಲಿಲ್ಲ. ನಮ್ಮ ದೊಡ್ಡಪ್ಪ ಲಾಸ್ಟು ಒಂದು ಅವರನ್ನು ನೋಡೋಕ್ಕೂ ಆಗಲಿಲ್ಲ. ನನ್ಗೆ ಋಣ ಇಲ್ಲ ಅಂದ್ಕೊಳ್ತೀನಿ, ಏನು ಮಾಡೋಕ್ಕೂ ಆಗೋದಿಲ್ವಲ್ಲ. ಅದರಲ್ಲಿ ಒಂದು ಸ್ವಲ್ಪ ನಿಯರ್ ಇದ್ದರೆ ಬಂದುಬಿಡ್ಬೋದು. ತುಂಬ ದೂರ ಅಲ್ಲಿನ ಶ್ರೀಶೈಲಮಿಂದ kadapa ಗೆ ಹೋಗ್ಬಿಟ್ಟು ಮತ್ತು ಅಲ್ಲಿಂದ ಬರಬೇಕು ಅಂತ ಹೇಳಿದ್ರೆ ತುಂಬ ಲಾಂಗ್ ಅಲ್ವಾ. ಫಸ್ಟ್ ಟೈಮ್ ಆ ಕಡೆ ಎಲ್ಲ ಹೋಗಿರೋದು. ಹಂಗಾಗಿ ಅಷ್ಟು ದೂರದಿಂದ ಬರೋದಕ್ಕೆ ನಮ್ಮ ಅತ್ತೆ ಒಪ್ಪಲಿಲ್ಲ. ಮೇಯ್ನಾಗಿ ಬೇಡ ಅವ್ರ ಜೊತೆ ಇದ್ಬಿಟ್ಟು ನೀನು, ಯಾಕಂದರೆ ಇನ್ನೊಂದು ದಿನ ಇತ್ತು ಟ್ರಿಪ್ ಅಷ್ಟೇ, ಇನ್ನೊಂದು ದಿನನೇ ಅಲ್ವಾ, ಅವ್ರ ಜೊತೆನೇ ಇದ್ಬಿಟ್ಟು ನೀನು ಬಾ, ನೀನು ಒಬ್ಬಳೇ ಬರೋದಕ್ಕೆ ಬೇಡ ಅಂತೇಳಿ ಅವ್ರು ಒಪ್ಪಲೇ ಇಲ್ಲ. ಇದು ಬಂದು ನಲ್ಲಮಲ ಫಾರೆಸ್ಟ್ ಅಂತ ಹೇಳ್ತಾರಲ್ವ, ಅದೇ ಇದು.
ವೈ ಎಸ್ ರಾಜಶೇಖರ್ ರೆಡ್ಡಿ ಇಲ್ಲಿನೇ ಡೆತ್ ಆಗಿದ್ದು. ಅದೇ ಫಾರೆಸ್ಟ್ ಇದು, ನಲ್ಲಮಲ ಫಾರೆಸ್ಟು. ತುಂಬ ಅಂದರೆ ತುಂಬ ದೊಡ್ಡದು. ಒಂದು ನಾಲ್ಕರಿಂದ ಐದು ಅವರ್ ಜರ್ನಿ ಆಗಿರುತ್ತೆ. ಬರೀ ಫಾರೆಸ್ಟು ಫಾರೆಸ್ಟ್ ಫಾರೆಸ್ಟು, ಅಷ್ಟು ದೊಡ್ಡದಾಗಿದೆ, ಭಯಂಕರ ಇದೆ. ಆ ಕಡೆ ಜನ ಎಲ್ಲ ಯಾವ ರೀತಿ ಇರ್ತಾರಂತನೂ ಗೊತ್ತಿಲ್ಲ. ಅಷ್ಟು ಪಾ ಕಾಡಲ್ಲಿ ಜನ ಇದ್ದಾರೆ, ಅಲ್ಲಲ್ಲೂ ಮನೆಗಳು ಕಾಣುತ್ತೆ. ಅವರೆಲ್ಲ ಯಾವ ಯಾವ ರೀತಿ ಜೀವನ ಮಾಡ್ತಾರೋ ಏನೋ ಅಂತೂ ನನಗಂತೂ ಗೊತ್ತಿಲ್ಲ. ಬಟ್ ಅವ್ರು ಆ ಕಡೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ ಅಂದ್ಕೊಳ್ತೀನಿ. ನಮಗಂತೂ ಫಸ್ಟ್ ಟೈಮ್ ಈ ಥರ ನೋಡ್ತಿರೋದು ತುಂಬಾ ಭಯ ಆಯಿತು. ಇವರೆಲ್ಲ ಜೀವನ ಹೆಂಗೆ ಮಾಡ್ತಾರೆ ಇಲ್ಲಿ ಅಂದರೆ, ಅಂದರೆ ಅಲ್ಲಲ್ಲಿ ಒಂದು ಐದಾರು ಮನೆ ಆ ಥರ ಕಾಣುತ್ತೆ. ಅಲ್ಲೇ ಹಸುಗಳು ಕಟ್ಟಾಕೊಂಡಿರ್ತಾರೆ, ಮನೆಗಳು ಅಷ್ಟೇ ಅಷ್ಟು ಇದರಲ್ಲಿಲ್ಲ, ಎಲ್ಲ ಗುಡ್ಸಿಲು ಥರ ಹಾಕ್ಕೊಂಡಿದ್ದಾರೆ. ಅದರಲ್ಲೆಲ್ಲ ಅವ್ರು ಹೆಂಗೆ ಜೀವನ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಬಟ್ ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರಬೇಕು ಈ ಥರ ಫಾರೆಸ್ಟಲ್ಲಿ ಜೀವನ ಮಾಡೋಕ್ಕೆ ಅಲ್ವಾ. ನೋಡ್ತಿರ್ಬೋದು, ಬರ್ತಾಯಿದ್ದೀವಿ ಬರ್ತಾಯಿದ್ದೀವಿ ಬರೀ ಫಾರೆಸ್ಟೇ ಇದೆ. ಎರಡು ಗಂಟೆಯಿಂದ ಒಂದು ಐದು ಗಂಟೆ ತನಕನೂ ಜರ್ನಿ ಮಾಡಿದ್ವಿ, ಕಾಡಲ್ಲೇ ಜರ್ನಿ ಮಾಡಿದ್ದೀವಿ. ಮತ್ತು ಅಲ್ಲಿಂದ ಎಲ್ಲೂ ಸ್ಟಾಪ್ ಮಾಡಲೇ ಇಲ್ಲ. ಅಲ್ಲಿಂದ ಡೈರೆಕ್ಟ್ ನಾವು ಮಹಾನಂದಿಗೆ ಬಂದಿದ್ದು. ಆ ಮಹಾನಂದಿಗೆ ಅಂದರೆ ಇನ್ನು ಟೆಂಪಲ್ ಒಂದು ಕಿಲೋಮೀಟರ್ ಇರೋ ಆಗಲೇ ಅಲ್ಲೇ ಸ್ಟಾಪ್ ಮಾಡಿ ನಾವು ಅಲ್ಲೇ ರೂಮ್ ಬುಕ್ ಮಾಡಿದರು. ಅಂದರೆ ಈ ನಾಲ್ಕು ದಿನದಲ್ಲಿ ಫಸ್ಟ್ ಟೈಮ್ ಮಹಾನಂದಿಯಲ್ಲೇ ರೂಮ್ ಬುಕ್ ಮಾಡಿದ್ದು. ಇನ್ನು ಯಾವಾಗಲೂ ನೈಟ್ ಫುಲ್ ಜರ್ನಿನೇ ಇರ್ತಿತ್ತ, ಇಲ್ಲಾಂದರೆ ಬಸ್ಸಲ್ಲಿ ಸ್ಟೇ ಮಾಡ್ತಿದ್ವಿ, ಇಲ್ಲಾಂದರೆ ಜರ್ನಿ ಇರ್ತಿತ್ತು. ಇನ್ನೇನು ಸಂಡೇ ರಿಟರ್ನ್ ಆಗ್ತೀವಿ ಅಂದರೆ ಶನಿವಾರ ನೈಟು ನಾವು ಮಹಾನಂದಿಗೆ ಬಂದಿದ್ದು. ನೈಟಲ್ಲಿ ಬಂದು ಅಲ್ಲಿ ರೂಮ್ ಬುಕ್ ಮಾಡಿ ರೂಮಲ್ಲೇ ಇದ್ವಿ. ರೂಮಲ್ಲಿದ್ದು ಮತ್ತು ಬೆಳಗ್ಗೆ ಎದ್ದು ಸ್ನ ಎಲ್ಲರೂ ರೂಮುಗಳಲ್ಲೇ ಸ್ನಾನ ಮಾಡ್ಕೊಂಡ್ಬಿಟ್ವಿ. ಸ್ನಾನಗಳೆಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ ನೋಡ್ತಿರ್ಬೋದು ಎಲ್ಲರೂ ಬಸ್ಸಿಂದ ಇಳೀತಿದ್ದಾರೆ. ಅದರಲ್ಲೂ ಬಸ್ ಡ್ರೈವರು ಐದು ಗಂಟೆಗೆಲ್ಲ ಎಲ್ಲರೂ ರೆಡಿಯಾಗಿರಬೇಕು, ಆರು ಗಂಟೆಗೆಲ್ಲ ದರ್ಶನ ಆಗುತ್ತೆ, ನೀವು ಬೇಗ ದರ್ಶನ ಮಾಡಿಕೊಂಡ್ರೆ ಹೋಗಬೇಕಾದ್ರೆ ದಾರಿಯಲ್ಲಿ ಇನ್ನೂ ಒಂದು ಎರಡು ದೇವಸ್ಥಾನ ತೋರಿಸ್ಬೋದಲ್ವ, ಇಲ್ಲಾಂದರೆ ನಾನು ಡೈರೆಕ್ಟ್ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಾವು ನಾಲ್ಕು ಗಂಟೆಗೆಲ್ಲ ಎದ್ಬಿಟ್ಟು ಬೇಗ ಎಲ್ಲರೂ ಸ್ನಾನಗಳು ಮಾಡಿಕೊಂಡು ರೆಡಿಯಾಗಿ ಬಂದಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು ದೇವಸ್ಥಾನ ಈಗ ಈಗ ಜನ ಬರ್ತಿದ್ದಾರೆ. ಮ ಒಳಗಡೆನೇ ಸ್ನಾನ ಮಾಡ್ಕೊಬೋದು. ಇಲ್ಲಿ ನಂದಿ ಹತ್ರ ಬಂದು ಸ್ನಾನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಗದು ಗೊತ್ತಿದ್ದಿಲ್ಲ, ಹಂಗಾಗಿ ನಾವು ರೂಮಲ್ಲೇ ಸ್ನಾನ ಮಾಡ್ಕೊಂಡು ಎಲ್ಲರೂ ಫ್ರೆಶ್ ಆಗಿ ಬಂದುಬಿಟ್ವಿ. ನೋಡ್ಬೋದು ಇನ್ನೂ ಬೆಳಕು ಆಗಿಲ್ಲ, ಇನ್ನೂ ಸ್ವಲ್ಪ ಕತ್ಲು ಕತ್ಲೇನೇ ಇದೆ. ಅಂದರೆ ಐದು ಮುಕ್ಕಾಲ್ಗೆಲ್ಲ ನಾವು ದೇವಸ್ಥಾನ ಹತ್ರ ಇದ್ದೀವಿ, ಹಾಗಾಗಿ ಇನ್ನೂ ಸ್ವಲ್ಪ ಕತ್ಲು ಕತ್ಲು ಥರನೇ ಇದೆ, ಇನ್ನೂ ಬೆಳಕೆ ಆಗಿಲ್ಲ. ಹೊರಗಡೆಯಿಂದನೇ ಒಂದು ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ. ಒಳಗಡೆ ಹೋದರೆ ಮೊಬೈಲ್ ಅಲೋ ಇಲ್ಲ ಅಂತ ಹೇಳ್ತಾರಲ್ವ, ಹಾಗಾಗಿ ಮೊಬೈಲೆಲ್ಲ ಒಳಗಡೆ ತಗೊಂಡು ಹೋಗಲಿಲ್ಲ ನಾನು. ಹೊರಗಡೆಯಿಂದ ಒಂದು ಸ್ವಲ್ಪ ವಿಡಿಯೋನ ಮಾಡಿಕೊಂಡೆ ಅಷ್ಟೇ, ಜಾಸ್ತಿ ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇಲ್ಲಿ ನೋಡ್ಬೋದು ಇನ್ನೂ ಗೇಟ್ ಓಪನ್ ಆಗಲಿಲ್ಲ, ಎಲ್ಲರೂ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ದರ್ಶನಕ್ಕೆ ಹೋಗೋದಕ್ಕೆ. ಇಲ್ಲೂ ಅಷ್ಟೇ ದರ್ಶನ ತುಂಬಾ ಚೆನ್ನಾಗಾಯಿತು, ಜನ ಕಮ್ಮಿ ಇದ್ರಲ್ಲ, ಹಾಗಾಗಿ ದರ್ಶನ ತುಂಬಾ ಚೆನ್ನಾಗಾಯಿತು.
ಅಂತ ತಟ್ಲೆತ್ಕೊಂಡೆ ಬರ್ತೀನಿ ಏನು ಸಿಕ್ಲದ ಅದಕ್ಕೆ.
ಮಹಾನಂದಿಯಲ್ಲಿ ದರ್ಶನ ಎಲ್ಲ ಮುಗಿದ ನಂತರ ಈಗ ಬಂದು ತಿಂಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಇಲ್ಲಿ ಬಸ್ ಸ್ಟಾಪ್ ಮಾಡಿದ್ದಾರೆ. ಅಂದರೆ ರೈಸು ಬೆಳಗ್ಗೆನೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಅಂದರೆ ನಾವೆಲ್ಲ ಸ್ನಾನಗಳು ಮಾಡಿ ರೆಡಿ ಆಗ್ತಿದ್ವಲ್ಲ ರೂಮಲ್ಲಿ, ಅಲ್ಲಿ ಅಂದರೆ ಇವರು ಅಡುಗೆ ಮಾಡೋರು ಅಂದರೆ ರೈಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ಮತ್ತು ಹೋಗೋ ದಾರಿಯಲ್ಲಿ ತಿಂದ್ಕೊಂಡು ಹೋಗೋಣ, ಇಲ್ಲಾಂದರೆ ಮತ್ತೆ ಅಡುಗೆ ಮಾಡ್ಕೊಂಡಿದ್ರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ. ಯಾಕಂದರೆ ಅಲ್ಲಿ ರೂಮ್ ಬುಕ್ ಮಾಡಿದ್ವಲ್ಲ, ಅಲ್ಲೇ ಗ್ಯಾಸು ಎಲ್ಲ ಇತ್ತು, ಹಾಗಾಗಿ ಅಲ್ಲೇ ತಿಂಡಿಗೆ ರೆಡಿ ಮಾಡಿ ಬಸ್ಸಲ್ಲಿ ಇಟ್ಕೊಂಡಿದ್ರು. ಈಗ ಅದನ್ನೆಲ್ಲ ಇಳಿಸ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ ಪ್ಲೇಸ್ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ ಅಂತ ಹೇಳಿ. ಇದು ಗದ್ದೆ ಗದ್ದೆ ಹತ್ರ ಎಲ್ಲ ರೋಡ್ ಪಕ್ಕದಲ್ಲಿ ಬರೀ ಗದ್ದೆನೇ ಇದೆ. ಅಂಥ ಜಾಗದಲ್ಲಿ ನಿಲ್ಲಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ ಅಷ್ಟೇ, ನೇಚರ್ ತುಂಬ ಚೆನ್ನಾಗಿತ್ತು. ಹೈವೇ ಇದು. ಆ ಕಡೆ ಈ ಕಡೆ ನೋಡಿಕೊಂಡು ನಾವು ಅಲ್ಲೇ ಕುತ್ಕೊಂಡು ದಾರಿಯಲ್ಲಿ ಊಟ ಮಾಡಿಕೊಂಡು ಬಂದ್ವಿ. ಒಂದು ದೊಡ್ಡ ಅಪಘಾತದಿಂದ ಪಾರಾದ್ವಿ ಅಂತಲೇ ಹೇಳ್ಬೋದು. ಹೇಳ್ತೀನಿ ಮುಂದೆ ಏನದು ಅಂತ. ಮತ್ತು ಊಟ ಮಾಡ್ಕೊಂಡು ಬಸ್ ಹತ್ತಿದ್ರೆ ಬರೀ ಇವ್ರದ್ದು ಹಾಡುಗಳು ಡ್ಯಾನ್ಸುಗಳು ಇದೇ ಇತ್ತು ಬಸ್ಸಲ್ಲಿ ಎಂಜಾಯ್ಮೆಂಟು. ಇನ್ನೇನು ಇದು ಲಾಸ್ಟ್ ಡೇ ಅಲ್ವಾ, ಹಂಗಾಗಿ ಇನ್ನೂ ಜೋರಿತ್ತು. ಬಟ್ ನಾನೆಲ್ಲೂ ಕ್ಯಾಪ್ಚರ್ ಮಾಡಿಲ್ಲ, ಅಂದರೆ ಅಂದರೆ ವಿಡಿಯೋಸ್ ಮಾಡಿದ್ದೀನಿ, ಬಟ್ ನಾನೆಲ್ಲೂ ಅಪ್ಲೋಡ್ ಮಾಡಲಿಲ್ಲ. ಇದು ಮಕ್ಕಳದ್ದು ಒಂದು ಸ್ವಲ್ಪ ಅಪ್ಲೋಡ್ ಮಾಡ್ತಾ. ಇದು ಸಂಡೇ ಅಂದರೆ ಲಾಸ್ಟ್ ಡೇ ಅಂತ ಹೇಳಿಬಿಟ್ಟು ಎಲ್ಲರೂ ಫುಲ್ಲು ಜೋರಲ್ಲಿದ್ದಾರೆ. ಎಲ್ಲರೂ ಡ್ಯಾನ್ಸ್ ಮಾಡೋದು, ಕುಣಿಯೋದು, ಈ ಥರ ಒಂದು ನಮ್ಮ ಅವ್ರದ್ದೇ ಆದ ಒಂದು ಲೋಕದಲ್ಲಿ ಮುಳುಗೋಗ್ಬಿಟ್ಟಿದ್ರು. ಬಸ್ ಟೈರಿಂದ ಒಂದು ಜೋರಾದ ಒಂದು ಸೌಂಡ್ ಬಂತು, ಅಂದರೆ ಪಂಚರ್ ಆಗಿರೋದು. ಸೌಂಡ್ ಬರೋಷ್ಟ್ರೊಳಗಡೆ ಎಲ್ಲರೂ ಒಂದು ಕಡೆ ಗಾಬರಿ ಆಗಿಬಿಟ್ವಿ. ಏನಾಯಿತು ಅಂತ ಗೊತ್ತಾಗಲಿಲ್ಲ, ಅಷ್ಟು ಜೋರಾಗಿ ಸೌಂಡ್ ಬಂದಿದೆ. ಯಾಕಂದರೆ ಎಲ್ಲರ ಗಮನನೂ ಅವ್ರ ಮಕ್ಕಳು ಡ್ಯಾನ್ಸ್ ಮಾಡ್ತಿದ್ರು, ಎಲ್ಲ ದೊಡ್ಡವರು ಚಿಕ್ಕವರು ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ರು. ಸಾಂಗ್ಸ್ ಇಟ್ಕೊಂಡು ಜೋರಾಗಿ ಸಾಂಗ್ಸ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಿದ್ರು. ಎಲ್ಲರ ಗಮನ ಆ ಕಡೆ ಇತ್ತು. ಒಂದೇ ಸಲ ಆ ಥರ ಸೌಂಡ್ ಬಂದಿದ್ದ ತಕ್ಷಣ ಪ್ರಾಣ ನಿಜ ಪ್ರಾಣ ಹೋಗಿ ಬಂದಂಗೆ ಅಷ್ಟು ಭಯ ಆಗಿದೆ ಎಲ್ಲರಿಗೂ. ಬಟ್ ಡ್ರೈವರ್ ತುಂಬಾ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಕಂಟ್ರೋಲ್ ಮಾಡಿಬಿಟ್ರು ಬಸ್ಸನ್ನು. ಯಾಕಂದರೆ ಸ್ವಲ್ಪ ಸ್ಲೋ ಅಲ್ಲೇ ಹೋಗ್ತಿದ್ರು ಅವರು, ಫಾಸ್ಟಲ್ಲಿ ಹೋಗಿಲ್ಲ. ಹಾಗಾಗಿ ಅವ್ರ ಕೈಲಿ ಕಂಟ್ರೋಲ್ ಮಾಡೋಕ್ಕಾಯಿತು. ಹಂಗೆ ಇಲ್ಲ ಅಂದಿದ್ದರೆ ತುಂಬಾ ಒಂದು ದೊಡ್ಡ ಅಪಘಾತ ಆಗ್ತಿತ್ತು ಅಂತಲೇ ಹೇಳ್ಬೋದು. ದೇವರೇ ನಮ್ಮನ್ನು ಕಾಪಾಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಜೋರಾಗಿ ಸೌಂಡ್ ಬಂದು ಬಸ್ಸು ಸ್ವಲ್ಪ ಸೈಡ್ಗೆ ಬಂದುಬಿಡ್ತು. ಅಷ್ಟು ಜೋರಾಗಿ ಸೌಂಡ್ ಬಂದು ಬ್ಲಾಸ್ಟ್ ಆಯಿತು ಚಕ್ರ. ಬಟ್ ಯಾ ಏನೂ ಅಪಘಾತ ಆಗಲಿಲ್ಲ. ಶಿವಪ್ಪನ ನಮ್ಮೆಲ್ಲರನ್ನೂ ಕಾಪಾಡಿದ್ದಾನೆ ಅಂತ ಹೇಳ್ಬೋದು. ಮತ್ತು ಹಾಗೆ ಡ್ರೈವರು ಅಷ್ಟೇ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಅವರು ಸ್ಪೀಡಲ್ಲಿದ್ದಿಲ್ಲ, ಸ್ವಲ್ಪ ಸ್ಲೋ ಅಲ್ಲೇ ಬರ್ತಿದ್ರು. ಹಾಗಾಗಿ ಅವರಿಂದ ಬಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಯಿತು. ಇಲ್ಲಾಂದಿದ್ರೆ ತುಂಬ ಸ್ಪೀಡ್ ಇದ್ದಿದ್ದರೆ ಬಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಿದ್ದಿಲ್ಲ. ಯಾಕಂದರೆ ಬಸ್ ತುಂಬ ಜನ ಇದ್ದೀವಿ, ಬಸ್ಸನ್ನು ಸಡನ್ನಾಗಿ ಕಂಟ್ರೋಲ್ ಮಾಡೋದಂದ್ರೂ ತುಂಬ ಕಷ್ಟ ಅಲ್ವಾ, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಯಾವತ್ತಿದ್ರೂ ನಿಧಾನವಾಗಿ ಹೋಗಬೇಕು ಅಂತ ಹೇಳೋದು. ಅವರು ಸ್ವಲ್ಪ ನಿಧಾನ ಬರ್ತಿದ್ದಿದ್ದರಿಂದ ಬಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಯಿತು. ನೋಡ್ಬೋದು ಬಸ್ಸನ್ನು ಅಲ್ಲಿ ನಿಲ್ಲಿಸಿದ್ದಾರೆ, ಗ್ರೀನ್ ಕಲರ್ ಬಸ್ಸಲ್ಲಿ ಸ್ಟಾಪ್ ಮಾಡಿದ್ದಾರೆ.
ನಿಧಾನವಾಗಿ ಸೈಡಿಗೆ ಹಾಕ್ಬಿಟ್ಟು ಎಲ್ಲರನ್ನೂ ಇಳಿಸ್ಬಿಟ್ರು, ಬಸ್ಸಿಂದ ಇಳಿಸಿದ್ರು. ಇಳಿಸಿದ ತಕ್ಷಣ ನಮ್ಮ ಜನ ಹೇಳೋಕ್ಕಿಲ್ವಲ್ಲ, ನೋಡ್ಬೋದು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅನಿಸ್ತಿರ್ಬೋದಲ್ವ ನಿಮಗೆ, ಇವರು ಏನು ಮಾಡ್ತಿದ್ದಾರೆ ಇಲ್ಲಿ ಅಂತ. ನನಗೀಗ ಇಲ್ಲಿ ಎಡಿಟ್ ಮಾಡ್ತಿದ್ರು ನಗು ತಡಿಯೋಕ್ಕಾಗ್ತಿಲ್ಲ. ಬಸ್ಸಿಂದ ಇಳ್ದಿದ ತಕ್ಷಣವೇ ಈ ಥರ ದೊಡ್ಡದಾಗಿ ಒಂದು ಬಯಲು ಕಾಣಿಸ್ತು, ಅಂದರೆ ಎಲ್ಲ ಹೊಲ ಕಾಣಿಸ್ತಾ. ಕಾಣಿಸಿದ ತಕ್ಷಣ ಎಲ್ಲರೂ ಇಳಿದ್ಬಿಟ್ರು, ಇದೆಲ್ಲ ಓಡಾಡ್ಕೊಂಬರೋಣ, ಇನ್ನೂ ಬಸ್ ರಿಪೇರಿ ಮಾಡ್ಕೊಂಡು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಹೊಲಕ್ಕೆ ಇಳಿದ್ಬಿಟ್ಟಿದ್ದಾರೆ. ಇಳ್ದವ್ರು ಅದೆಲ್ಲ ನೋಡ್ಕೊಂಡು ಸುಮ್ಮನೆ ಇರೋದು ಬಿಟ್ಬಿಟ್ಟು ಅವ್ರು ಕಳ್ಳೆಕಾಯಿ ಹಾಕಿ ಕಳ್ಳೆಕಾಯಿ ತೆಗೆದು ಬಿಟ್ಟಿದ್ದಾರೆ. ಆದರೆ ಒಂದೊಂದು ಉಳ್ದಿರುತ್ತಲ್ವ, ಅಲ್ಲೊಂದು ಅಲ್ಲೊಂದು ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಆಯ್ಕೊಂಡು ಕೂತಿದ್ದಾರೆ. ನಿಜ ಎಷ್ಟು ನಗ್ದಿದ್ದೀವಿ ಅಂದರೆ ಅಷ್ಟು ನಗ್ದಿದ್ದೀವಿ. ನಾನಂತೂ ಸಖತ್ತಾಗಿ ನಗಾಡಿದ್ದೀನಿ. ಯಾರೂ ಮಾಲೆ ಹಾಕ್ಕೊಂಬಂದು ಟ್ರಿಪ್ಪಿಗೆ ಬಂದಿರೋ ಥರ ಕಾಣ್ತಿಲ್ಲ, ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡೋರ ಥರ ಕಾಣ್ತಿದ್ದಾರೆ. ಸ್ವಂತ ಇವ್ರದ್ದೇ ಹೊಲ ಆಗಿರೋ ಥರ ನೋಡ್ಬೋದು ಯಾವ ಥರ ಕೂತಿದ್ದಾರೆ ಅಂತ ಹೇಳಿ. ಅವರೆಲ್ಲ ವೇಸ್ಟು ಸ್ವಲ್ಪ ಸ್ವಲ್ಪ ಬಿಟ್ಟಿರ್ತಾರಲ್ಲ ಆ ಥರ ಉಡ್ಡೆ, ಆದರೆ ಚೆನ್ನಾಗಿತ್ತು, ಬೀಜ ಎಲ್ಲ ಚೆನ್ನಾಗಿತ್ತು, ಅದನ್ನೆಲ್ಲ ಆಯ್ಕೊಂಡು ಕೂತಿದ್ದಾರೆ ಇಲ್ಲಿ. ಇನ್ನು ಕೆಲವರೆಲ್ಲ ತೊಗರಿಕಾಯಿ ಇತ್ತು, ತೊಗರಿಕಾಯಿನೆಲ್ಲ ನೋಡಿಕೊಂಡು ಮತ್ತು ಫೋಟೋಸ್ ಎಲ್ಲ ಕೆಲವೊಂದು ಫೋಟೋಸ್ ಎಲ್ಲ ತಗೊಂಡ್ವಿ, ಎಲ್ಲರೂ ಫೋಟೋಸ್ ತಗೊಂಡ್ವಿ. ಇಲ್ಲಿ ನಮ್ಮ ಅಕ್ಕಗೆ ಹೇಳ್ತಿದ್ದೀನಿ ಕರೆಕ್ಟಾಗಿ ವಿಡಿಯೋ ಮಾಡಿ ಅಂತ ನಮ್ಮ ಅಕ್ಕಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಾನು ನಮ್ಮ ನಮ್ಮ ಮನೆಯವ್ರಿಗೆ ಅಂದರೆ ನಮ್ಮ ಹಸ್ಬೆಂಡ್ಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸಿ ನಗ್ತಾಯಿದ್ವಿ. ಎಲ್ಲರೂ ಇಲ್ಲಿ ಕೂಲಿ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ, ಟ್ರಿಪ್ ಎಂಜಾಯ್ ಮಾಡೋಕ್ಕೆ ಬಂದಿಲ್ಲ. ನೋಡಿ ಜನ ಎಲ್ಲ ಯಾವ ಥರ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಕಾಮಿಡಿ ಮಾಡ್ಕೊಂಡು ಅವ್ರಿಗೂ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೆ. ಅವರು ಅಷ್ಟೇ ನಗ್ತಾಯಿದ್ರು. ಅವ್ರು ಅದೆಲ್ಲ ವೀಡಿಯೋಸ್ ಮಾಡಿ ನಮ್ಮ ಭಾವಂಗೆ ನಮ್ಮ ಯಜಮಾನ್ರಿಗೆಲ್ಲ ಕಳಿಸಿದ್ದೆ. ಆದರೆ ಸಖತ್ತು ಬಿಸಿಲು ಅಂದರೆ ಬಿಸಿಲು, ನನ್ನ ಕೈಲಿ ಆಗ್ತಿಲ್ಲ. ಯಾಕಂದರೆ ಇವ್ರು ನಮ್ಮ ನಮ್ಮ ಅಕ್ಕೋರಾಗಿರ್ಬೋದು, ಇವರೆಲ್ಲರೂ ಅಷ್ಟೇ ಹೊಲದ ಕೆಲಸ ಮಾಡ್ತಾರೆ, ತೋಟದ ಕೆಲಸ ಮಾಡ್ತಿರ್ತಾರೆ ಹಳ್ಳಿಗಳಲ್ಲಲ್ವ. ಹಾಗಾಗಿ ಅವ್ರಿಗೆ ಸ್ವಲ್ಪ ಅಭ್ಯಾಸ ಇದೆ. ಅವರೇನು ಹೊಲ ಅಲ್ಲಿ ನೋಡ್ಬೋದು, ಆ ಮಣ್ಣಲ್ಲೇ ಕುತ್ಕೊಂಡು ಆಯ್ತಿದ್ದಾರೆ ಕಡಲೆಕಾಯಿನ. ನಮ್ಮ ಅಕ್ಕ ಇದೆಲ್ಲ ಹೊಲದಲ್ಲೆಲ್ಲ ಹುಡ್ಕಾಡಿ ಹುಡ್ಕಾಡಿ ಆಯ್ಕೊತ ಇದ್ದಾಳೆ ಕಡಲೆಕಾಯಿ. ನನ್ನ ಕೈಯಲ್ಲಿ ಒಂದು ಹತ್ತು ಕಾಯಿ ಇತ್ತು ಅಷ್ಟೇ, ನನಗೆ ಹುಡ್ಕಾಡೋಕ್ಕೂ ಆಗ್ತಿಲ್ಲ, ಆ ಕಡಲೆಕಾಯಿನ ಎತ್ಕೊಳ್ಳೋಕ್ಕೂ ನಂಗೆ ಗೊತ್ತಾಗ್ತಿಲ್ಲ. ಅಷ್ಟೊಂದು ಕಾಲೆಲ್ಲ ಸುಡ್ತಾ ಇತ್ತು. ಎಲ್ಲಾದರೂ ನೆರಳಿದ್ರೆ ಹೋಗಿ ಕುತ್ಕೊಂಡ್ಬಿಡೋಣ, ಅಷ್ಟು ಬಿಸಿಲು ಅಂದರೆ ಬಿಸಿಲು, ಕಾಲೆಲ್ಲ ಸುಡ್ತಾ ಇತ್ತು. ಆದರೆ ಇವರು ಬ ಕಾಯನ್ನ ಎತ್ಕೊಂಡಿದ್ದು ಎತ್ಕೊಂಡಿದ್ದೆ ಆಯ್ದಿದ್ದು ಆಯ್ದಿದ್ದೆ ಕಾಳು. ನಮ್ಮ ಅಕ್ಕನೇ ಅರ್ಧ ಕೆ ಜಿಯಷ್ಟು ಕಳೆ ಬೀಜನ ಆಯ್ಕೊಂಡಿದ್ಲು. ಅದೆಲ್ಲಿ ಆಯ್ಕೊಂಡ್ರು ನನಗೆ ಗೊತ್ತಾಗಲಿಲ್ಲ. ನಾನು ಬರೀ ಒಂದು ಹತ್ತರಿಂದ ಒಂದು ಹದಿನೈದು ಕಡಲೆಕಾಯಿನ ಆಯ್ಕೊಂಡು ಕೈಲಿ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಅವ್ರಿಗೆ ಎಲ್ಲಿ ಕಾಣ್ತಿತ್ತು ಅದೆಲ್ಲೋ ಆಯ್ಕೊಳ್ತಿದ್ದಾರೆ, ನಂಗೆ ಅರ್ಥ ಆಗಲಿಲ್ಲ. ಮತ್ತು ನಂಗೆ ಅನಿಸ್ತಿತ್ತು ಪಾಪ ಇವರು ಈ ಕಡೆ ನೀರು ಬಿಡ್ತಿದ್ದಾರೆ, ಆ ಗ್ರೀನ್ ಕಲರ್ ಪಂಚೆ ಹಾಕ್ಕೊಂಡಿದ್ದಾರಲ್ಲ ಅಂಕಲ್ ಅವ್ರದ್ದೇ ಅಂತ ಇದು ಲ್ಯಾಂಡು. ಮತ್ತು ಕಳೆ ಬೀಜ ಹಾಕಿದ್ವಿ, ಅದಕ್ಕೆ ನೀರು ಬಿಡ್ತಾಯಿದ್ದೀನಿ ಅಂತ ಹೇಳಿದ್ರು. ನನಗನ್ನಿಸ್ತು ಇವರು ಬೀಜ ಹಾಕಿರೋದನ್ನೇನಾದರೂ ಆಯ್ಕೊಂಡ್ಬಿಟ್ರೆ ಇವರೆಲ್ಲರೂ ಅಂತ ಅನ್ನಿಸ್ತು. ಮತ್ತು ಹೇಳಿದ್ರು ಅಂಕಲ್ ಇಲ್ಲ ಇಲ್ಲ ಆ ಕಡೆ ಹಾಕಿಲ್ಲ, ನಾವು ಈ ಕಡೆ ಮಾತ್ರ ಬೀಜ ಹಾಕಿದ್ದೀವಿ, ಪರವಾಗಿಲ್ಲ ಎತ್ಕೊಳ್ಳಿ ಅಂತ ಹೇಳಿದ್ರು. ಪಾಪ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿದ್ರು ಅಂಕಲ್ಲು. ಮತ್ತು ಇವರೆಲ್ಲ ನೋಡ್ಬೋದು ಇಲ್ಲಿ ಗಂಡಸರೆಲ್ಲ ಹೋಗ್ತಿದ್ದಾರೆ ಅವ್ರ ಹತ್ರ ಮಾತಾಡ್ಸೋಕ್ಕೆ ಅಂತ ಹೇಳಿ. ಅಂದರೆ ಎಲ್ಲರೂ ವ್ಯವಸಾಯ ಮಾಡೋರೆ ಮತ್ತು ತೋಟದ ಕೆಲಸ ಮಾಡೋರೆ, ಎಲ್ಲರೂ ರೈತರೇ. ಆದ್ರೂ ಬೇರೆ ಸ್ಟೇಟ್ ಅಲ್ವಾ, ಆ ಕಡೆ ಯಾವ ರೀತಿ ಇರುತ್ತೆ ಬೆಳೆ ಮಾಡೋದಾಗಿರ್ಬೋದು, ಅವ್ರು ಯಾವ ರೀತಿ ಬಿಚ್ಚ ಅಂದರೆ ಬಿತ್ತನೆ ಬೀಜ ಎಲ್ಲ ಎಲ್ಲಿ ತರ್ತಾರೆ, ಯಾವ ರೀತಿ ತರ್ತಾರೆ, ಯಾವ ಟೈಮಲ್ಲಿ ಬೆಳೆ ಮಾಡ್ತಾರೆ ಅಂತೆಲ್ಲ ತಿಳ್ಕೊಳ್ಳೋಕ್ಕೆ ಅಂತೇಳಿ ಅವ್ರ ಹತ್ರ ಹೋಗಿ ಮಾತಾಡ್ತಿದ್ರು.
ನಾವಿನ್ನೂ ನಮ್ಮ ಅಕ್ಕ ಹೇಳ್ತಿದ್ರು ಇನ್ನೂ ಆ ಕಡೆ ಎಲ್ಲ ಹೋಗೋಣ ಬಾ ಅಂದರೆ ಆ ಕಡೆ ಜೋಳ ಎಲ್ಲ ಹಾಕಿದ್ದಾರೆ, ನೋಡ್ಕೊಂಬರೋಣ ಅಂತ ಹೇಳ್ತಿದ್ರು. ಆದರೆ ಕಾಲು ಸುಡುತ್ತಿದೆ, ಅಷ್ಟು ಬಿಸಿಲಂದರೆ ಬಿಸಿಲು, ಆದರೂ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಇವ್ರು ಇನ್ನೂ ಆ ಕಾ ಬೀಜನ ಆಯ್ತಾನೆ ಇದ್ದಾರೆ, ಎದ್ದೇಳಿಲ್ಲ, ಇನ್ನೂ ಎದ್ದಿಲ್ಲ. ಯಾವ ರೀತಿ ಕುಟ್ಕೊಂಡು ಆಯ್ತಿದ್ದಾರೆ ನೋಡಿ, ನನಗೆ ನಗು ತಡೆಯೋಕ್ಕಾಗ್ತಿಲ್ಲ. ಈಗಲೂ ಅಷ್ಟೇ ಅಷ್ಟು ನಗು ಬರ್ತಿದೆ. ನಾನು ರಾ ವಾಯ್ಸ್ ಹಂಗೆ ಇಡ್ತಿದ್ದೆ, ಬಟ್ ಇಲ್ಲಿ ಎಲ್ಲರೂ ಮಾತಾಡ್ತಿದ್ವಾ, ಎಲ್ಲ ಗಜಿಬಿಜಿ ಗಜಿಬಿಜಿ ಅಂತ ಮಾತಾಡ್ತಿದ್ವಿ. ಅದರಲ್ಲೂ ತೆಲುಗು ಮಾತಾಡ್ತೀವಿ. ನಮ್ಮದು ಆಂಧ್ರ ಬಾರ್ಡರ್ ಆಗಿರೋದ್ರಿಂದ ತೆಲುಗುನೇ ಜಾಸ್ತಿ ಮಾತಾಡೋದು. ಹಂಗಾಗಿ ನಾನು ಅದನ್ನು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಈಗ ಇಲ್ಲಿ ನೋಡ್ಬೋದು, ಇದು ಬಂದು ದೋಸೆಗೆ ಹಾಕ್ತೀವಲ್ವ ಉದ್ದಿನ ಕಾಳು, ಆ ಉದ್ದಿನ ಕಾಳದಿದು ಅದನ್ನು ಬೆಳೆ ಮಾಡಿದ್ದಾರೆ ನೋಡ್ಬೋದು. ಉದ್ದಿನ ಕಾಳದ ಗಿಡ ಯಾವ ರೀತಿ ಇದೆ, ಕಡಲೆಕಾಯಿ ಗಿಡ ಇರುತ್ತಲ್ಲ ಅದೇ ರೀತಿ ಇರುತ್ತೆ ಉದ್ದಿನ ಕಾಳು. ಮತ್ತು ಬಿಳಿ ಎಳ್ಳು ಬರುತ್ತಲ್ಲ ಅದ್ರದ್ದು ಬೆಳೆ ಮಾಡಿದರು. ಮತ್ತು ಹಿಂಗೆ ಹೋದರೆ ಜೋಳ, ಮುಸ್ಕಿನ ಜೋಳ ಬರುತ್ತಲ್ಲ, ಅಂದರೆ ಚಿಕ್ಕ ಚಿಕ್ಕ ಜೋಳ ಬರುತ್ತಲ್ಲ ಅದೂ ಅಷ್ಟೇ. ಅಂದರೆ ಕಮ್ಮಿ ಏನು ಮಾಡಿಲ್ಲ, ತುಂಬ ಲ್ಯಾಂಡ್ ಎಷ್ಟಿದೆ ನೋಡ್ಬೋದು, ಒಂದು ಹತ್ತು ಎಕರೆ ಹದಿನೈದು ಎಕರೆಗಿಂತೂ ಮೇಲೆ ಇದೆ ಫುಲ್ಲು. ಅಷ್ಟೂ ಮಾಡಿದ್ದಾರೆ ಬೆಳೆ ನೋಡ್ಬೋದು, ಎಷ್ಟಕ್ಕೆ ನೋಡಿದ್ರು ಅಷ್ಟಕ್ಕೂ ಬರೀ ಬೆಳೆ ಮಾಡಿದ್ದಾರೆ. ಇದೆಲ್ಲನೂ kadapa ಡಿಸ್ಟಿಕ್ಗೆ ಬರುತ್ತೆ ಅಂದ್ಕೊಳ್ತೀನಿ. ಇದೆಲ್ಲ kadapa ಅಂತ ತೋರಿಸ್ತಿತ್ತು, ನಾನು ಲೊಕೇಶನ್ ನೋಡಬೇಕಾದ್ರೆ kadapa ತೋರಿಸ್ತಿತ್ತು. ನೋಡ್ಬೋದು ಇದೆಲ್ಲ ಬರೀ ಉದ್ದಿನ ಕಾಳು. ಮತ್ತು ಇಲ್ಲಿ ನೀರು ಬೇರೆ ಬರ್ತಿತ್ತಾ, ಇಲ್ಲಿ ನಮ್ಮ ಅಕ್ಕ ನಾನು ಇಲ್ಲಿ ನೀರು ಕುಡಿತಾ ಇರ್ತೀನಿ, ನನಗೆ ವಿಡಿಯೋ ಮಾಡು, ಫೋಟೋ ತೆಗಿ ಅಂತೆಲ್ಲ ಹೇಳ್ತಿದ್ರು. ಸರಿ ಅಂತ ಹೇಳಿ ನಾನು ಅವ್ರದ್ದು ಫೋಟೋಸ್ ಎಲ್ಲ ತೆಗ್ದಿದ್ದೀನಿ, ವಿಡಿಯೋಸ್ ಮಾಡಿದ್ದೀನಿ. ನಾವು ಅಷ್ಟೇ ತುಂಬ ಸೆಲ್ಫೀಸ್ ತಗೊಂಡಿದ್ದೀವಿ, ವಿಡಿಯೋಗಳು ಮಾಡ್ಕೊಂಡಿದ್ವಿ. ನೋಡ್ಬೋದು ಇಲ್ಲಿ ಈಗ ಮುಸ್ಕೊಂಡ್ ಜೋಳ ಅಂದರೆ ಚಿಕ್ಕ ಜೋಳ ಬರುತ್ತಲ್ಲ ಅದು, ಅದನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೇಳಿ ಹಾಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಒಂದು ಒನ್ ಅವರ್ ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಇಲ್ಲಿ ನಮ್ಮೆಲ್ಲರಿಗೂ ಅಷ್ಟೇ ಬಸ್ ಪಂಚರ್ ಆಗಿದ್ದು ನೆನಪೇ ಬರಲಿಲ್ಲ, ಅದನ್ನು ಮರ್ತು ಬಿಟ್ಟಿದ್ದೀವಿ. ಇಲ್ಲಿ ಬರೀ ನೋಡೋದು, ತೋಟ ನೋಡೋದು, ನೇಚರ್ ನೋಡೋದು, ಎಂಜಾಯ್ ಮಾಡೋದು, ಫೋಟೋಸ್ ತಗೊಳ್ಳೋದು, ಇದ್ರ ಮೇಲೆ ನಾವು ಮುಳುಗೋಗ್ಬಿಟ್ಟಿದ್ವಿ ಅಂತಲೇ ಹೇಳ್ಬೋದು. ಇದು ಬಂದು ಜೋಳ, ಅದೇ ಚಿಕ್ಕದು ಬರುತ್ತಲ್ಲ ಜೋಳ, ಮುಸ್ಕಿನ ಜೋಳ ಅಂತ ಹೇಳ್ತೀವಿ ನಮ್ಮ ಕಡೆ. ಇಲ್ಲಿ ನಮ್ಮಕ್ಕ ಫೋ ಫೋಟೋಗೆ ಫೋಸ್ ಕೊಡ್ತಾ ಇದ್ದಾರೆ. ನಮ್ಮಕ್ಕ ಅಂದರೆ ದೊಡ್ಡಕ್ಕ, ಅಂದರೆ ನಮ್ಮ ಭಾವರ ನಮ್ಮ ಭಾವ ಅವರ ಹೆಂಡ್ತಿ, ಮೊದಲನೇ ಅವರು ಇವರು. ಫೋಟೋಸ್ ಜೊತೆಗೆ ಒಂದು ಸ್ವಲ್ಪ ವೀಡಿಯೋನೂ ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬಾ ಖುಷಿಯಾಗಿತ್ತು ಈ ಥರ ಎಂಜಾಯ್ ಮಾಡಿದ್ದು ನಾವೆಲ್ಲರೂ ಅಷ್ಟೇ. ಈಗ ಅಲ್ಲಿಂದ ಬಸ್ ಅಷ್ಟೊತ್ತಿಗೆ ರೆಡಿ ಆಗಿರುವಂತ ಮತ್ತೆ ಬಸ್ ಹತ್ಕೊಂಡು ಮತ್ತೆ ನಮ್ಮ ಜರ್ನಿ ಶುರುವಾಯಿತು. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಪೋತಲೂರು ಬ್ರಹ್ಮಂಗಾರಿ ಮಠಂಗೆ ಹೋಗ್ತಾ ಇದ್ದೀವಿ. ತುಂಬ ಜನಕ್ಕೆ ಆಸೆ ಇರುತ್ತೆ ಬ್ರಹ್ಮಂಗಾರಿ ಮಠಂ ನೋಡಬೇಕು ಅಂತ. ಇದು ಬಂದು kadapa ಡಿಸ್ಟಿಕಲ್ಲೇ ಬರೋದು. ಕಂದಿಮಲೈಪಲ್ಲಿ ಅಂತ ಒಂದು ಗ್ರಾಮದಲ್ಲಿ ಜನ್ಮಿಸಿರೋದು ವೀರಭದ್ರಸ್ವಾಮಿ ಮಠಂ ಅಂತ ಹೇಳ್ತಾರೆ. ಮತ್ತು ಇಲ್ಲಿನೂ ಅಷ್ಟೇ ಅನ್ನದಾನ ಮಾಡ್ತಾ ಇರ್ತಾರೆ. ಯಾರಾದರೂ ಬರಲಿ, ಅವರು ಹೊಟ್ಟೆ ತುಂಬ ತಿನ್ನೋ ಅಷ್ಟು ಊಟನ ಹಾಕ್ತಾರೆ. ನಾವು ಅಷ್ಟೇ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತಲೇ ಇಲ್ಲಿಗೆ ಬಂದಿದ್ದು.
ತುಂಬ ಜನ ಹೇಳ್ತಾರೆ ಅದೃಷ್ಟ ಮಾಡಿದರೆ ಮಾತ್ರ ಇಲ್ಲಿ ಅನ್ನದಾನ ತಿನ್ನೋದಕ್ಕೆ ಆಗ್ಬೋದು, ಅಂದರೆ ಊಟ ಮಾಡ್ಕೊಂಡು ಹೋಗೋಕ್ಕಾಗೋದು ಅಂತ ಹೇಳಿ. ನೋಡ್ಬೋದು ಇಲ್ಲಿ ಯಾವ ಥರ ಒಂದು ರೂಲ್ಸ್ ಇದೆ ಅಂದರೆ ಕ್ರಮನ ಅವರು ಫಾಲೋ ಫಾಲೋ ಮಾಡ್ತಾರೆ ಅಂತ ಹೇಳಿ. ಅವರೇ ತಟ್ಟೆ ತಗೊಬೇಕು, ಅವರೇ ತಟ್ಟೆ ತೊಳ್ಕೊಂಡು ಲೈನಾಗಿ ನಿಂತ್ಕೊಂಡು ಕ್ಯೂ ಕ್ಯೂ ಅಲ್ಲಿ ನಿಂತ್ಕೊಂಡು ಊಟನ ಹಾಕ್ಸ್ಕೊಂಡು ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ತಿನ್ನಬೇಕು. ಊಟನ ತಿಂದ್ಬಿಟ್ಟು ಅವ್ರ ತಟ್ಟೆನ ಅವರೇ ತೊಳೆದ್ಬಿಟ್ಟು ಅಲ್ಲಿಟ್ಟು ಬರಬೇಕು. ಮತ್ತು ನಾವು ಬರಬೇಕಾದ್ರೆ ಅವ್ರವ್ರ ಕೈಯಲ್ಲಿ ಆದಷ್ಟು ಎಲ್ಲರೂ ಅಷ್ಟೇ ದುಡ್ಡನ್ನು ಕೊಟ್ಟು ಬಂದರು. ಬ ಅಲ್ಲಿಗೆ ಪ್ರತಿಯೊಬ್ಬರು ಬಂದವರೆಲ್ಲನೂ ಒಂದಷ್ಟು ಅಮೌಂಟು ಅನ್ನದಾನಕ್ಕಂತಲೇ ಕೊಟ್ಬಿಟ್ಟು ಹೋಗ್ತಿರ್ತಾರೆ, ಬರ್ಸ್ ಹೆಸ್ರು ಬರ್ಸ್ಬಿಟ್ಟು ಹೋಗ್ತಾರೆ. ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಬಂದಿದ್ದೀವಿ ನೋಡ್ಬೋದು. ಆದರೆ ಕ್ಲೋಸ್, ದೇವಸ್ಥಾನ ಕ್ಲೋಸ್ ಮಾಡಿದರು. ಇಲ್ಲೂ ಅಷ್ಟೇ ದರ್ಶನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮೂರು ಗಂಟೆಗೆ ಓಪನ್ ಮಾಡ್ತಾರೆ ಅಂತ ಹೇಳಿದ್ರು. ಬ ಆದರೆ ಇವು ಅವರು ಮೂರು ಗಂಟೆ ತನಕ ನಮ್ಮನ್ನು ಅಲ್ಲಿ ಇಡಲಿಲ್ಲ, ದರ್ಶನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೋಡ್ಬೋದು ವೀರಭದ್ರ ಸ್ವಾಮಿಯ ಫೋಟೋ. ಹಾಗೆಯೇ ಹೊರ್ಗಡೆಯಿಂದನೇ ಎಲ್ಲನೂ ನೋಡಿಕೊಂಡು ಬಂದುಬಿಟ್ವಿ ನಾವು. ನಾನು ಹೇಳಿದ್ನಲ್ಲ, ಎಲ್ಲೂ ಮಕ್ಕಳಿಗೆ ಅಂತ ಹೇಳಿ ನಾವು ಶಾಪಿಂಗ್ ಮಾಡಲಿಲ್ಲ, ಹೋಗೋ ದಿನ ಲಾಸ್ಟಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳಿದ್ರು ನಿಮ್ಗೆ ಏನೇನು ಬೇಕೋ ಎಲ್ಲನೂ ಇಲ್ಲಿ ತಗೊಳ್ಳಿ ಅಂತ ಹೇಳಿದ್ರು. ಆದರೆ ನನಗೇನು ಇಲ್ಲಿ ಇಷ್ಟನೇ ಆಗಲಿಲ್ಲ. ಚೆನ್ನಾಗಿರೋ ಹತ್ರ ಎಲ್ಲ ಬಿಟ್ಬಿಟ್ಟು ಬಂದು ಇಲ್ಲಿ ಒಂದು ಒಂದು ಹತ್ತು ಅಂಗಡಿ ಇತ್ತು ಅಷ್ಟೇ, ಬಟ್ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು ತುಂಬ ಅಂದರೆ ತುಂಬ ರೇಟ್ ಹೇಳ್ತಾರೆ, ತುಂಬ ರೇಟ್ ಹೇಳ್ತಾರೆ. ಎಲ್ಲರೂ ಒಂದು ಲೈನಾಗಿ ನಿಂತ್ಬಿಟ್ಟಿರ್ತಾರೆ, ನಮ್ಮ ಅಂಗಡಿ ಹತ್ರ ಬನ್ನಿ, ನಮ್ಮ ಅಂಗಡಿ ಹತ್ರ ಬನ್ನಿ ಅಂತ ಕರೀತಿರ್ತಾರೆ. ಹೋಗಿಲ್ಲ ಅಂದರೆ ಅವ್ರಿಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ, ಕೋಪ ಬರುತ್ತೆ. ಅದರಲ್ಲದೆ ಇವಾಗ ನಾವೇನಾದರೂ ಒಂದು ರೇಟ್ ಹೇಳ್ತಾರೆ ಅವರು, ನಮಗೆ ಬೇಕಿದ್ರೆ ತಗೊಳ್ತೀವಿ, ಇಲ್ಲಾಂದರೆ ನಾವು ಕಡಿಮೆ ರೇಟಿಗೆ ಕೇಳ್ತೀವಿ, ಅವ್ರಿಗೆ ಇಷ್ಟ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಅದು ಬಿಟ್ಬಿಟ್ಟು ಮಾಲೆ ಧರಿಸಿದ್ದೀರಾ, ಇಷ್ಟು ಕಮ್ಮಿ ರೇಟಿಗೆ ಕೇಳ್ತೀರಾ, ಈ ಥರ ಮಾತಾಡ್ತಾರೆ. ನನಗೆ ಕೋಪನೇ ಬಂತು, ಒಬ್ರ ಹತ್ರ ನಾನು ಜಗಳನೇ ಮಾಡಿಬಿಟ್ಟೆ. ಅಂದರೆ ಜಗಳ ಅಂದರೆ ಅವ್ರಿಗೆ ಹೇಳ್ದೆ, ನಿಮ್ದು ವ್ಯಾಪಾರ ಇದೆಯಾ ವ್ಯಾಪಾರ ಮಾಡ್ಕೊಳ್ಳಿ, ಅದು ಬಿಟ್ಟು ಮಾಲೆ ಧರಿಸಿದ್ದೀರಾ ಅದು ಇದು ನಿಮ್ಮ ಮಾತಾಡೋ ಅಗತ್ಯ ಇಲ್ಲ, ನಿಮ್ಮದು ವ್ಯಾಪಾರ ಏನಿದೆ ಅದನ್ನು ಮಾತ್ರ ಮಾಡ್ಕೊಳ್ಳಿ ಅಂತ ಅವ್ರ ಹತ್ರ ಒಂದು ಸ್ವಲ್ಪ ಜೋರಾಗೆ ಮಾತಾಡಿಬಿಟ್ಟೆ ನಾನು. ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ವ್ಯಾಪಾರ ಎಲ್ಲ ಅಂದರೆ ರೇಟೆಲ್ಲ ಕಮ್ಮಿ ಮಾಡಿಸಿ ಮಾತಾಡಿ, ಜೋರಾಗೆಲ್ಲ ಮಾತಾಡಿ ಕೆಲವೊಂದು ಟಾಯ್ಸು ಮಕ್ಳಿಗೆ ಏನು ಬೇಕೋ ಅದನ್ನು ತಗೊಂಡ್ವಿ. ಮತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪ ಪ್ರಸಾದನೂ ಅಲ್ಲೇ ತಗೊಂಡು ಬಂದಿದ್ದಾಯಿತು. ಆದರೆ ದೇವಸ್ಥಾನ ಹೊರ್ಗಡೆಯಿಂದ ಮಾತ್ರ ನೋಡಿದ್ವಿ, ಒಳಗಡೆ ದರ್ಶನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟು ಇಲ್ಲಿಂದ ಕದ್ರಿಗೆ, ಡೈರೆಕ್ಟ್ ಕದ್ರಿಗೆ ಬಂದ್ವಿ, ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ನರಸಿಂಹಸ್ವಾಮಿ ದರ್ಶನ ಮಾಡಿಕೊಂಡು ಮನೆಗೆ ಹೊರಟಿದ್ದಷ್ಟೇ. ಇಲ್ಲೂ ಅಷ್ಟೇ ಕರೆಕ್ಟಾಗಿ ಕ್ಲೋಸ್ ಮಾಡೋ ಟೈಮ್ಗೆ ಹೋಗಿದ್ವಿ, ಆದರೆ ಒಂದು ಇಪ್ಪತ್ತು ನಿಮಿಷ ಮುಂಚೆ ಹೋಗಿದ್ವಿ. ಹಂಗಾಗಿ ದರ್ಶನ ಮಾಡಿಕೊಂಡು ಮತ್ತು ಹತ್ತು ಗಂಟೆ ಆಗಿಬಿಟ್ಟಿತ್ತು, ಮತ್ತು ಮನೆಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳಿ ಬಸ್ನ ಅಲ್ಲೇ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇರೋ ಕಡೆ ನೋಡಿ ನಿಲ್ಲಿಸ್ಬಿಟ್ಟು ಅಡುಗೆ ಮಾಡಿಕೊಂಡು ತಿಂದುಬಿಟ್ಟು ಮನೆಗೆ ಬಂದಿದ್ದು. ಯಾವಾಗ ಯಾವಾಗ ಮನೆಗೆ ಬಂದು ಸೇರ್ತೀನಿ ಅನಿಸ್ಬಿಟ್ಟಿತ್ತು. ಪಾಪ ಲಶಿಕಾ ನೋಡ್ಬೋದು, ಜಸ್ಟ್ ಮೂರುವರೆ ನಾಲ್ಕು ಗಂಟೆಗೆ ಬಂದ್ವು. ಆ ಟೈಮ್ ಕರೆಕ್ಟಾಗಿ ಎದ್ದಿದ್ಲು ಅವಳು ಅಷ್ಟೇ. ಅವರಪ್ಪ ಪಾಪ ಸುಧಾರಿಸ್ತಿದ್ರು, ಹಾಲು ಕೊಟ್ಟಿದ್ದಾರೆ, ಕುಡಿದು ಅವಳು ನಿದ್ದೆ ಮಾಡ್ತಿಲ್ಲ, ಹಠ ಮಾಡ್ತಿದ್ಲಂತೆ. ಕರೆಕ್ಟ್ ಟೈಮ್ಗೆ ನಾನು ಬಂದೆ. ನಾನು ಹೋಗಿದ ತಕ್ಷಣ ನನ್ನ ನೋಡಿ ಖುಷಿ ಆಗ ನನ್ನ ನೋಡಿದ ತಕ್ಷಣವೇ ಬಂದು ನನ್ನನ್ನು ಗಟ್ಟಿಯಾಗಿ ತಬ್ಕೊಂಡ್ಬಿಟ್ಲು. ಮತ್ತು ಯಾರ ಹತ್ರನೂ ಸೇರಲಿಲ್ಲ, ಪಾಪ ಅನಿಸ್ಬಿಡ್ತು, ಯಾಕಾದರೂ ಬಿಟ್ಟು ಹೋದ್ನು ಅನಿಸ್ಬಿಡ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್.